Uttara ಸಮಾಚಾರದಲ್ಲಿ ಈಗ ಕಲಬುರಗಿ ಸುದ್ದಿ ನೋಡ್ತಾ ಹೋಗೋಣ. ಕಲಬುರಗಿ ಜನ ಸೈಟ್ ಖರೀದಿ ಮಾಡಬೇಕು ಅನ್ನುವಂಥ ಪ್ಲಾನ್ ನಲ್ಲಿರುವಂತವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಸೈಟ್ ಖರೀದಿ ಮಾಡುವಾಗ ನಿಮಗೆ ಮೋಸ ಆಗಬಹುದು. ಕಲಬುರಗಿಯಲ್ಲಿ ತಲೆ ಎತ್ತಿವೆ ಅನಧಿಕೃತ ಲೇಔಟ್ಗಳು. ಕಲಬುರಗಿ ಸುತ್ತಮುತ್ತ ಅನಧಿಕೃತ ಲೇಔಟ್ ನಿರ್ಮಾಣ ಆಗ್ತಾ ಇದೆ. ಜಮೀನಲ್ಲಿ ಲೇಔಟ್ ನಿರ್ಮಿಸಿ ಸೈಟ್ಗಳ ಮಾರಾಟ ಮಾಡಲಾಗ್ತಾ ಇದೆ. ಇದರಲ್ಲಿ ಕೆಲವೊಂದಿಷ್ಟು ಅನಧಿಕೃತ ಆಗಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಪಡೆಯೋದಿಲ್ಲ. ಜಮೀನಲ್ಲಿ ಮನಸ್ಸಿಗೆ ಬಂದಷ್ಟು ಜಾಗ ರಸ್ತೆಗಾಗಿ ಬಿಡೋದು, ಸೈಟ್ ಮಾಡಿ ಲಕ್ಷಾಂತರ ರೂಪಾಯಿಗೆ ಮಾರಾಟ ಮಾಡೋದು. ಕಲಬುರಗಿ ಸುತ್ತಮುತ್ತ ಒಟ್ಟಾರೆಯಾಗಿ 109 ಅನಧಿಕೃತ ಲೇಔಟ್ಗಳು ನಿರ್ಮಾಣ ಆಗ್ತದೆ. ಈ ಅನಧಿಕೃತ ಲೇಔಟ್ಗಳ ಬಗ್ಗೆ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ. ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ತೆರಿಗೆ ಕಟ್ಟದೆ ವಂಚನೆ ಕೂಡ ಮಾಡಿದ್ದಾರೆ. ಒಂದೇ ನಿವೇಶನ ಹಲವರಿಗೆ ಮಾರಾಟ ಮಾಡಿ ಅನೇಕ ಜನರಿಗೆ ಮೋಸ ಮಾಡಲಾಗಿದೆ. ಕಲಬುರಗಿ ಜನ ಸೈಟ್ ಖರೀದಿ ಮಾಡಬೇಕು, ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಸೈಟ್ಗಳ ಮೇಲೆ ಅಂತ ಏನಾದರೂ ಪ್ಲಾನ್ಗಳನ್ನ ಮಾಡಿಕೊಳ್ತಾ ಇದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಯಾಕಂದ್ರೆ 109 ಭಾಗಗಳಲ್ಲಿ ಈ ರೀತಿಯಾಗಿ ಅನಧಿಕೃತವಾಗಿ ಸೈಟ್ಗಳು ತಲೆ ಎತ್ತುತ್ತಾ ಇದೆ.
ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಯಾವುದೇ ಲೇಔಟ್ ರಚನೆ ಮಾಡಿಸಿ ಮಾರಾಟ ಮಾಡ್ತಿದ್ರು. ಈಗಾಗಲೇ ನಾವು ಜನರಿಗೆ ಎನ್ಎ ಆದ ಜಮೀನು ಆದ ನಂತರ ನಮ್ಮ ಪ್ರಾಧಿಕಾರದಿಂದ ವಿನ್ಯಾಸ ನಕ್ಷೆ ಅನುಮೋದನೆ ಆದ ನಂತರ, ಅಂದರೆ ನಕ್ಷೆ ಅನುಮೋದನೆ ಆದ ನಂತರ ನಾವು ಡ್ರೈನೇಜ್ ಆಗಲಿ ಮತ್ತು ಬೀದಿ ದೀಪ ನಿರ್ವಹಣೆ ಆಗಲಿ ಮತ್ತು ರಸ್ತೆ, ಉದ್ಯಾನವನ ಈ ಎಲ್ಲ ನಾವು ಜಾಗಗಳನ್ನು ಗುರುತಿಸಿ ಅದಕ್ಕಾಗಿ ನಾವು ಸಪ್ರೇಟಾಗಿ ಒಂದು ಪ್ರತ್ಯೇಕವಾಗಿ ಇದು ಮಾಡಿರ್ತೀವಿ, ಜನರಿಗೆ ಅನುಕೂಲ ಆಗೋ ದೃಷ್ಟಿ ಮಾಡಿರ್ತೀವಿ. ಅಂಥ ಜಮೀನು, ಅಂಥ ನಿವೇಶನ ಖರೀದಿ ಮಾಡ್ಕೊಳ್ಳೋಕೆ ನಾವು ಈಗಾಗಲೇ ಪತ್ರಿಕಾ ಪ್ರಕಟಣೆ ಮೂಲಕ ಇದು ಮಾಡಿದ್ದೀವಿ. ತಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ಕೂಡ ಒಂದು ಪ್ರಾಧಿಕಾರ ಮುಖಾಂತರ ವಿನಂತಿ ಮಾಡಿಕೊಡ್ತಾ ಇದ್ದೇನೆ. ತಮ್ಮಿಂದ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಕೊಡ್ತಾರೆ ನಮ್ಮ ಕಲಬುರಗಿ ಪ್ರತಿನಿಧಿ ಶರಣಯ್ಯ ಹಿರೇಮಠ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಲೇಔಟ್ಗಳನ್ನ ನಿರ್ಮಾಣ ಮಾಡೋದೇ ಅನಧಿಕೃತವಾಗಿ, ಅಂಥದ್ರಲ್ಲಿ ಒಂದೇ ನಿವೇಶನವನ್ನ ಹಲವಾರು ಜನರಿಗೆ ಮಾರಾಟ ಮಾಡೋದು, ಈಗ ಏನ್ ಆಕ್ಷನ್ ಆಗ್ತಾ ಇದೆ? ನಗರಾಭಿವೃದ್ಧಿ ಪ್ರಾಧಿಕಾರ ಎಚ್ಚೆತ್ಕೊಳ್ತಾ ಕೊನೆಗೂ ಕೂಡ?
ಹೌದು ವೀಣಾ, ಒಂದ್ ಕಡೆ ಕಲಬುರಗಿ ಮಹಾನಗರ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಇಲ್ಲಿ ಸೈಟ್ಗಳ ರೇಟು ಗಗನಕ್ಕೇರ್ತಾ ಇದ್ದಾವೆ. ಇದನ್ನೇ ಬಂಡವಾಳ ಮಾಡಿಕೊಳ್ಳುವಂತಹ ಕೆಲವು ನಗರದ ಸುತ್ತಮುತ್ತ ಇರುವಂತಹ ಹೊಲಗಳನ್ನ ಪರ್ಚೇಸ್ ಮಾಡಿಕೊಂಡು ಕೆಲವೊಬ್ರು ಎನೆ ಮಾಡ್ತಾರೆ, ಇನ್ ಕೆಲವೊಬ್ರು ಎನೆ ಕೂಡ ಮಾಡೋದಿಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಕೂಡ ಪಡೆಯೋದಿಲ್ಲ. ಕೇವಲ ಅಲ್ಲೊಂದಿಷ್ಟು ಸೈಟ್ ಹಾಕೊಂಡು ಮಾರಾಟ ಮಾಡುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇರುವಂತದ್ದು. ಆ ರೀತಿ ಮಾರಾಟ ಮಾಡುವಂತವ್ರು ಸಬ್ ರಿಜಿಸ್ಟರ್ ನಲ್ಲಿ ರಿಜಿಸ್ಟರ್ ಕೂಡ ಆಗೋದಿಲ್ಲ, ಅದನ್ನ ಮ್ಯೂಟೇಶನ್ ಕೂಡ ಸಾಧ್ಯ ಆಗೋದಿಲ್ಲ. ಕೇವಲ ಒಂದು ನೋಟರಿ ಮೂಲಕ ಆ ರೀತಿ ಮಾಡ್ಕೊಳ್ತಾ ಇರುವಂತದ್ದು. ಹಾಗಾಗಿ ನೋಟರಿ ಮೂಲಕ ಯಾರು ನೋಂದಣಿ ಮಾಡ್ಕೊತಾರೆ ಅವು ಒಂದೇ ಪ್ಲಾಟ್ಗಳು, ಒಂದೇ ನಿವೇಶನಗಳು ಒಬ್ಬರಿಗೆ, ಇಬ್ಬರಿಗೆ, 3-4 ಜನರಿಗೂ ಕೂಡ ಮಾರಾಟ ಮಾಡಿರುವಂತಹ ಉದಾಹರಣೆಗಳಿದಾವೆ. ಇದನ್ನ ಮನಗಂಡಂತಹ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರ ಇದೀಗ ನಗರದ ಸುತ್ತಮುತ್ತ ಇರುವಂತಹ ಅನಧಿಕೃತ ಲೇಔಟ್ಗಳು, ಅಂದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದೇ ಇರುವಂತಹ ಲೇಔಟ್ಗಳು ಎಷ್ಟು ಅನ್ನುವಂಥದ್ದನ್ನ ಒಂದು ಸರ್ವೆ ಮಾಡಿದಾಗ 109 ಅನಧಿಕೃತ ಲೇಔಟ್ಗಳು ಪತ್ತೆಯಾಗಿರುವಂತದ್ದು. ಈ ಲೇಔಟ್ಗಳಲ್ಲಿ ನಾನು ಈಗಾಗಲೇ ಹೇಳದಂತೆ ಒಂದೇ ಸೈಟ್ಗಳು ಬೇರೆ ಬೇರೆ ಊರಿಗೂ ಕೂಡ ಮಾರಾಟ ಮಾಡುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಪಡೆದಂತಹ ಲೇಔಟ್ಗಳಲ್ಲಿ ಸ್ಪೆಸಿಫಿಕ್ ಆಗಿ ರೋಡ್ ಇರ್ತದೆ, ಡ್ರೈನ್ ಇರ್ತದೆ, ವಿದ್ಯುತ್ ಪೋಲ್ಗಳಿರ್ತವೆ, ನಲ್ಲಿಯ ನೀರಿನ ವ್ಯವಸ್ಥೆಗಳಿರ್ತವೆ. ಇದು ಯಾವುದೇ ರೀತಿಯಾದಂತಹ ಸೌಕರ್ಯಗಳನ್ನ ಕಲ್ಪಿಸಿಕೊಡದೆ ಕೇವಲ ಕಡಿಮೆ ಹಣದಲ್ಲಿ ಮಾರಾಟ ಮಾಡ್ತೀವಿ ಅನ್ನುವಂತಹ ಒಂದೇ ಗುರಿಯನ್ನು ಇಟ್ಕೊಂಡು ಅನಧಿಕೃತವಾಗಿ ಮಾರಾಟ ಮಾಡ್ತಾ ಇದ್ದಾರೆ.
Yes,
ಅಂತಹ 9 ನಿವೇಶನಗಳ ಮಾಲೀಕರ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಾಗಿರುವಂತದ್ದು. ಉಳಿದಂತಹ ನಿವೇಶನಗಳ ಮಾಲೀಕರ ವಿರುದ್ಧವೂ ಕ್ರಮಕ್ಕೆ ಜಿಡಿಎ ಮುಂದಾಗಿದೆ. ಕಲಬುರಗಿ ಜನ ಕೂಡ ಈ ಬಗ್ಗೆ ಎಚ್ಚೆತ್ತುಕೊಂಡು ಅಧಿಕೃತವಾಗಿರುವಂತಹ ಲೇಔಟ್ಗಳಲ್ಲಿ ನಿವೇಶನಗಳನ್ನ ತೆಗೆದುಕೊಳ್ಳಬೇಕಾದಂತದ್ದಿದೆ.
okay,
Veena.
yes, thank you, thank you Sharanayya ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.